ಅಂದರೆ ಪ್ರಾಡಕ್ಟ್ is failed.
Spray ನಂಬ್ಕೊಂಡು ಈಗ ಗಾಡಿ ಈ ಥರ ಹೋಗ್ತಾ ಇದೆ ಟೋವಿಂಗಲ್ಲಿ.
No use. ಆ್ಯಕ್ಚುಲಿ ಇಲಿ ಬಂದು ಸೇರ್ಕೊಂಡ್ಬಿಟ್ಟಿದೆ ಆ್ಯಕ್ಚುಲಿ ಇಲ್ಲಿ ನೋಡಿ, ಇಲ್ಲೆಲ್ಲ ಆ್ಯಕ್ಚುಲಿ ಫುಲ್ಲು ಇದನ್ನೆಲ್ಲ ಕಿತ್ತು ಬಿಸಾಕಿದ್ದೀವಿ ಜಸ್ಟ್.
ಕಿತ್ತು.
ಈಗ ನಾನು ವೀಡಿಯೋ ಮಾಡ್ಕೊಂಡಿಲ್ಲ ನೋಡಿ. ಇಲ್ಲೆಲ್ಲ ಇಲ್ಲಿದು ಇಕ್ಕೆ ಎಲ್ಲ ಇದೆ ನೋಡಿ, ಅದು ಫುಲ್ ಇಲ್ಲಿ ಚಳಿ ಅಲ್ವಾ, ಇಲ್ಲಿ ನೋಡಿ ಈ ಥರದ್ದೆಲ್ಲ ಇಟ್ಕೊಂಡ್ಬಿಟ್ಟಿದೆ ಇಲ್ಲಿ ನೋಡಿ. ಇಲ್ಲಿ ಇವಾಗ ಸ್ಟಾರ್ಟ್ ಆಗಿದೆ. ಈಗ ಅಮೆಜಾನ್ನಲ್ಲಿ ಒಂದು ಆರ್ಡರ್ ಮಾಡಿದ್ದೀವಿ, ಅದು ಬಂದ ಮೇಲೆ ನೋಡಿ ಸ್ಪ್ರೇ ಮಾಡಿ ನೋಡಬೇಕು.
ಹಿಂದ್ಗಡೆ ನಾವು ನೋಡಿದ್ವಿ, ಈಗ ಇಲ್ಲಿ ನೋಡಿದ್ರು ಸ್ವಲ್ಪ ಕಾಣಿಸ್ತಾ ಇದೆ ಎಲ್ಲ ಫುಲ್, ಯಾಕಂದರೆ ಇಕ್ಕೆಗಳೆಲ್ಲ.
ಇಲ್ಲಿ ನೋಡಿ, ಓ ಏನು ಫುಲ್ ಮನೆನೇ ಮಾಡ್ಕೊಂಡ್ಬಿಟ್ಟಿದೆ. ಓ
ಈ ಪ್ರಾಬ್ಲಮ್ಗೆ ಈಗ ನಾವು ಇದು ಅಮೆಜಾನಲ್ಲಿಂದ ಒಂದು ಪ್ಯಾಕೇಜ್ ತರಿಸಿದ್ದೀವಿ. ಇದು ನೋಡ, ಇದು ರ್ಯಾಟ್ಗೆ ಸೊಲ್ಯೂಷನ್ ಕೊಡುತ್ತೆ ಇಲ್ಲ ನೋಡೋಣ, ಯಾವುದಂತ ನೋಡೋಣ. ಇದು ಬಂದು ಹಿಟ್ಟವರಿಂದ ರ್ಯಾಟ್ ರೆಪೆಲೆಂಟ್ ಸ್ಪ್ರೇ ಅಂತ ಇದೆ. ಇದನ್ನು ನಾವು ಅಪ್ಲೈ ಮಾಡೋಣ. ಇವಾಗ
ಹಾಕ್ತಾಯಿದ್ದೀನಿ ನಾನು. ಬಾನೆಟ್ ಓಪನ್ ಮಾಡಿ, ಎಲ್ಲಿ ವಯರ್ ಎಲ್ಲಿದೆ ಅಲ್ಲಲ್ಲಿ ಸ್ಪ್ರೇ ಮಾಡಿ ಆಲ್ಮೋಸ್ಟು.
ಓಕೆ, ಡೇ 3 ಇವತ್ತು ಚೆಕ್ ಮಾಡಿದ್ವಿ, ಬಟ್ ಏನಂಥದ್ದೇನು ಕಾಣಿಸಿಲ್ಲ ಇವಾಗ. ಮತ್ತು ಇನ್ನೊಂದು ಸಲ ಥರ್ಡ್ ಟೈಮ್ ಅಪ್ಲೈ ಮಾಡೋಣ ಅಂತ ನಾವೀಗ ಫೈನಲ್ ವರ್ಡಿಕ್ಟ್ ಹೇಳೋಣ ಅಂತ ಬಂದಿದ್ದೀನಿ. ನೋಡೋಣ, 5 ಡೇಸ್ ಅಪ್ಲೈ ಮಾಡಿದ್ವಿ ಸ್ಪ್ರೇ, ಈಗ ಹೇಗೆ ರಿಸಲ್ಟ್ ಕೊಟ್ಟಿದೆ ಅಂತ. 90% ಇತ್ತು ನಿನ್ನೆವರೆಗೂ, ಇವತ್ತು ಫೈನಲ್ ವರ್ಡಿಕ್ಟ್ ಹೇಳೋಣ, ಚೆಕ್ ಮಾಡಿಬಿಟ್ಟು ಹೇಳೋಣ. ಓ, ವರ್ಕೇ ಆಗ್ತಾಯಿಲ್ಲ ಇವಾಗ, ಕೀನೇ ಓಪನ್ ಆಗ್ತಾಯಿಲ್ಲ. ಓ, ಲೈಟ್ ಬೇರೆ ಆನಲ್ಲೇ ಇದೆ, ಮೇ ಬಿ ಏನೋ ಪ್ರಾಬ್ಲಮ್ ಆಗಿದೆ, ಮ್ಯಾನ್ಯಲಾಗೆ ಓಪನ್ ಮಾಡಬೇಕು. ಮತ್ತು ಎಲ್ಲೋ ಹೊಗೆ ಹಾಕ್ಸ್ಕೊಂಡಂಗಿದೆ ಆ್ಯಕ್ಚುಲಿ. ನೋಡಿ, ಇದು ಲೈಟಿಗೆ ಆನಲ್ಲೇ ಇದೆ ಆ್ಯಕ್ಚುಲಿ. ಏನೋ ವೈರ್ ಗೀರ್ ಕಡ್ದು ಬಿಟ್ಟಿತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಓ, ಅದು ಹೋಯ್ತಾ ನೋಡಿ, ಎಲ್ಲ ಲೈಟ್ಸ್ಗಳೆಲ್ಲ ಆನ್ ಆಗಿದೆ ನೋಡಿ. ಏನು ವರ್ಕ್ ಆಗ್ತಾ ಇಲ್ಲ ಅಷ್ಟು ಅಂದ್ಕೊಂಡಿದ್ದೀನಿ ಆ್ಯಕ್ಚುಲಿ. ಇದೇನು ಏನು ಮಾಡೋದೋ ಗೊತ್ತಿಲ್ಲ ಆ್ಯಕ್ಚುಲಿ. ಫೈನಲಿ ನಾನು ಈ ಪ್ರಾಡಕ್ಟ್ನ ಟೆಸ್ಟಿಂಗ್ ರಿಸಲ್ಟ್ ನಾನೇನು ಹೇಳ್ತೀನಿ ಅಂತಂದರೆ, product is failed, no use. My own experience. ನನಗೆ 5 ಡೇಸ್ ಅಪ್ಲೈ ಮಾಡಿದ್ದೀನಿ ಆ್ಯಕ್ಚುಲಿ. ನೋಡಿ, ಇವಾಗ ವರ್ಕೇ ಆಗ್ತಿಲ್ಲ ನೋಡಿ. ಇಷ್ಟೊಂದು ನನಗೆ ತೆಗ್ದಿರೋದು ಈ ಟಿಶ್ಯೂ ಇನ್ನೂ ತುಂಬ ಇದೆ ಇದ್ರೊಳಗಡೆ. ಮೆಕ್ಯಾನಿಕ್ ಅವ್ರು ಬರೋಕ್ಕೆ ಹೇಳಿದ್ದೀನಿ ಆ್ಯಕ್ಚುಲಿ. ಇದು ಕ್ಲೀನ್ ಮಾಡೋದು ನನ್ನ ಕೈಲಿ ಆಗಲ್ಲ ಆ್ಯಕ್ಚುಲಿ, ಫುಲ್ ಒಳಗಡೆ ಇದೆ ಆ್ಯಕ್ಚುಲಿ. ಇದು ಡ್ಯಾಶ್ ಬೋರ್ಡ್ ನೋಡಿದ್ರೆ ನೀವು ಫುಲ್ ನೋಡಿದ್ರೆ ಫುಲ್ ಸಖತ್ ಇದಿದೆ ಒಳಗೆಲ್ಲ. ಓಪನ್ ಮಾಡ್ಬೇಕು ಆ್ಯಕ್ಚುಲಿ, ಇದೆಲ್ಲ ಡಿಫಿಕಲ್ಟಿ. ನಾನು ಮಲ್ಕೊಂಡು ಕೆಳಗಡೆ ಮಲ್ಕೊಂಡು ಇಷ್ಟೊಂದು ತೆಗ್ದಿದ್ದೀನಿ ಆ್ಯಕ್ಚುಲಿ. ಕಾಲ್ ಮಾಡಿದ್ದೀನಿ, ಸ್ಪ್ರೇಯಲ್ಲಂತೂ ಹೋಗಲಿಲ್ಲ.
ಸೆಕೆಂಡ್ ಪ್ರಯತ್ನ.
ಮೆಕ್ಯಾನಿಕ್ ಬರೋಕ್ಕೆ ಹೇಳಿದ್ವಿ, ಅವ್ರು ಇನ್ನೂ ಬಂದು ಲೇಟ್ ಆಗುತ್ತೆ ಅನಿಸುತ್ತೆ. ಮೀನ್ ವೈಲ್ ನಾವೇನಂತಂದರೆ ಇನ್ನೂ ಆ್ಯಕ್ಟಿವಿಟೀಸ್ ಇದೆ ರ್ಯಾಟ್ದು. ಈಗ ಇದು ತರಿಸಿದ್ದೀನಿ ಈ ಜಪ್ಟೋದಲ್ಲಿ ರ್ಯಾಟ್ ಟ್ರ್ಯಾಪ್ ಇದೆ ಆ್ಯಕ್ಚುಲಿ. ಟ್ರ್ಯಾಪಲ್ಲಿ ಹೋಗಿ ಹಿಡಿಯೋಕ್ಕಾಗತ್ತೆ ನೋಡೋಣ. ಇದನ್ನು ಇಡೋಣ ಇಲ್ಲಿ. ಆ್ಯಕ್ಚುಲಿ ಆ್ಯಕ್ಟಿವಿಟೀಸ್ ಜಾಸ್ತಿ ಇಲ್ಲೇ ಇದೆ ಇದರಲ್ಲಿ, ಅದಕ್ಕೆ ಸುಮ್ಮನೆ ಇಲ್ಲೇ ಇಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ,
ತಪ್ಪು ರೈಸ್ ಪ್ಲೇಸ್ಗೆ ಇರಲಿ ಅಂತ ಎಲ್ಲೂ ಇಟ್ಟಿದ್ದೀನಿ ನೋಡಿ. ಫೈನಲಿ ಸಿಕ್ಬಿಟ್ಟಿದೆ ಇವಾಗ ಟ್ರ್ಯಾಪ್ ಹಾಕಿ. ಇದೇ ಇಲ್ಲಿನ ಕಿತಾಪತಿ.
ಬಂದು ಫ್ಯೂಸ್ ಬಾಕ್ಸ್ ಹತ್ರ ಹಿಂದೆ ಕಟ್ ಮಾಡಿದೆ ಇಲ್ಲಿ.
ಹಾಂ ಹಾಂ
ಆಮೇಲೆ ಇದೆಲ್ಲ ಬಿಚ್ಚಿ ನೋಡಬೇಕು.
ಓಕೆ ಓಕೆ ಹ್ಞೂ
ನೋಡ್ಬಿಟ್ಟು ಡ್ಯಾಶ್ ಬೋರ್ಡ್ ಎಲ್ಲ ರಿಮೂವ್ ಮಾಡಿ ನೋಡಬೇಕು. ಒಳಗಡೆ ಎಲ್ಲ ಫುಲ್ ಡ್ಯಾಮೇಜ್ ಆಗಿರುತ್ತೆ.
ಹ್ಞೂ
ಅದೆಲ್ಲ ವೈರ್ಸ್ ಎಲ್ಲೆಲ್ಲಿ ಕಚ್ಚಿದೆ ಅದು ನೋಡಬೇಕು.
ಓಕೆ ಓಕೆ ನಾಳೆ ಇದು ಚೆಕ್ ತೊಗೊಂಡು ಹೋಗ್ತೀರಲ್ಲ?
ನಾಳೆ ಟೋ ಮಾಡಿಸ್ಬಿಟ್ಟು ವೆಹಿಕಲ್ಲು.
ಫಿಕ್ಸ್ ಆಗ್ತದೆ. ಸೊ ಸ್ಪ್ರೇ ನಂಬ್ಕೊಂಡು ಈಗ ಗಾಡಿ ಈ ಥರ ಹೋಗ್ತಾ ಇದೆ ಟೋವಿಂಗಲ್ಲಿ.
ಫೈನಲ್ ಸರ್ವಿಸ್ ಆಗಿ ನಿಂತಿದೆ ಗಾಡಿ ಇವಾಗ.
ನಾನು ಆಲ್ ಬ್ರದರ್ಸ್ ಸ್ಟಾರ್ ಮೋಟಾರ್ಸ್ ಅಂತ ಅಲ್ಲಿ ಬಂದಿದ್ದೀನಿ. ಗಾಡಿ ಇಲ್ಲಿಗೆ ಕೊಟ್ಟಿರೋದು ಸರ್ವೀಸಿಗೆ. ಈಗ ಆಸಿಫ್ ಅವ್ರ ಹತ್ರ ಕೇಳೋಣ ಏನು ಪ್ರಾಬ್ಲಮ್ ಆಗಿತ್ತು ಇಲ್ಲಿಂದ ಅಂತ. ಆಸಿಫ್ ಅವ್ರ, ಈ ಗಾಡಿ ರೆಡಿ ಐತಲ್ಲ ಇವಾಗ?
ಹ್ಞೂ, ಎಲ್ಲ ಕಂಪ್ಲೀಟ್ ಆಗಿದೆ.
ಇಲ್ಲಿಂದ ಏನು ಪ್ರಾಬ್ಲಮ್ ಆಗಿತ್ತು, ಇಲ್ಲಿಗಾಗಿ ನಾವು ಎಷ್ಟು ಇನ್ವೆಸ್ಟ್ ಖರ್ಚು ಮಾಡಿದ್ದು ಹೇಳಿ, ಅದ್ರ ಬಗ್ಗೆ ಹೇಳಿ. ನಾನು ಜನರಲ್ ಸರ್ವೀಸು ಮಾಡಿಸಿದ್ದೀನಿ, ಬಟ್ ಇಲ್ಲಿಂದ ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಹೇಳ್ಬಿಡಿ.
ಹ್ಞೂ, ಇಲ್ಲಿಂದ ಬಂದು ನಿಮಗೆ ಉಮಾ ಬ್ಲೇಸರ್ ವೈರ್ ಎಲ್ಲ ಕಟ್ ಮಾಡಿತ್ತು.
ಓಕೆ, ಹಾಂ ಹಾಂ,
ಆಮೇಲೆ ಫ್ಯೂಸ್ ಬಾಕ್ಸ್ ಬ್ಯಾಕ್ ಸೈಡ್ ಎಲ್ಲ ಕಟ್ ಮಾಡಿತ್ತು ವೈರ್ಸ್ ಎಲ್ಲ.
ಓಕೆ ಓಕೆ, ಹ್ಞೂ ಹ್ಞೂ
ಆಮೇಲೆ ಅದೆಲ್ಲ ಅದೇ ಶಾರ್ಟ್ ಆಗಿ ಅದೆಲ್ಲ ಟೋ ಮಾಡಿ ತೊಗೊಂಬಂದಿದ್ರಿ ನೀವು.
ಹ್ಞೂ ಕರೆಕ್ಟ್. ಹಾಂ, ಟೋಗು ಆಯಿತು, ಅದು ವೀಡಿಯೋ ಮಾಡ್ಕೊಂಡಿದ್ದೆ.
ಆಲ್ಮೋಸ್ಟ್ ಟೋ ಮಾಡಿ ಎಲ್ಲ ತೊಗೊಂಬಂದಿದ್ರಿ.
ಹಾಂ, ಅದು ಒಂದು ಎಕ್ಸ್ಟ್ರಾ ಅದೊಂದು ಟೋದು ಇನ್ಕ್ಲೂಡ್ ಆಗುತ್ತೆ.
ಹಾಂ, ಈಗ ಆಲ್ಮೋಸ್ಟ್ ಎಲ್ಲ ರನ್ನಿಂಗ್ ಇದೆ ಗಾಡಿ ಎಲ್ಲ.
ಓಕೆ, ಮತ್ತು ಹಾಗೆ ಜನರಲ್ ಸರ್ವೀಸು ಮಾಡಿಸಿದ್ವಿ, ಅದು ಇಲ್ಲಿದಿಂದಲ್ಲ.
ಹಾಂ. ಹ್ಞೂ ಹ್ಞೂ
ಬಟ್ ಈಗ ಇಲ್ಲಿದಾಗಿರೋದು ಇದಿಷ್ಟು ಮಾತ್ರ. ನೋಡಿ, ನಿಮ್ಮ ಗಾಡಿನೂ ಸರ್ವಿಸ್ ಏನಾರು ಇದ್ದರೆ ಈ ಥರ ಇದ್ದರೆ ಅವರೇ ಎಲ್ಲ ಮಾಡಿಕೊಡ್ತಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ನ್ಯಾನೋ ಗಾಡಿ ಇದ್ದಾಗಲೂ ಇಲ್ಲೇ ಮಾಡ್ತಿದ್ದೆ ಅವ್ರ ಹತ್ರ. ಇನ್ನೊಂದು ಬೇರೆ ಲೊಕೇಶನ್ ಇದ್ದರು, ಅಲ್ಲಿಂದ ಈಗ ಕ್ವಿಡ್ ಬಂದಾಗಲೂ ಇಲ್ಲಿಗೆ ಬಂದಿದ್ದೀನಿ. ಓಕೆ, ಫೈನಲ್ ಏನಾದ್ರು ಸಜೆಷನ್ ಏನಾದ್ರು ಇದೆಯಾ ಇಲ್ಲಿಂದ?
ಇಲ್ಲಿಗೆ
ನಿಮ್ಗೆ ಇಲ್ಲಿಂದ ಕೇಸ್ಗಳು ಎಷ್ಟು ಬರ್ತಾ ಇರ್ತವೆ?
ಆಲ್ಮೋಸ್ಟು ಒಂದು 70% ಅದೇ ಕೇಸ್ಗಳು, ರ್ಯಾಟ್ ಪ್ರಾಬ್ಲಮೇ ಬರ್ತದು.
ರ್ಯಾಟ್ದೇ ಓಕೆ ಓಕೆ,
ಅದಕ್ಕೆ ಅವಾಯ್ಡ್ ಮಾಡಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ, ವಿತ್ ಪಾರ್ಕಿಂಗ್ ಚೇಂಜ್ ಮಾಡಿ ನಿಲ್ಲಿಸ್ಬೇಕು, ಅಷ್ಟು ಅವಾಯ್ಡ್ ಮಾಡ್ಬೋದು.
ಅದೇ ಅದೇ. ಆ ಸ್ಪ್ರೇ ಅಪ್ಲೈ ಮಾಡಿ ನೋಡಿ, ಇಲ್ಲಿವರೆಗೆ ಗ್ಯಾರೇಜ್ವರೆಗೆ ಬಂತು. ಆ ಸ್ಪ್ರೇ ನಂಬಬೇಡಿ, ಗ್ಲೂ ಮ್ಯಾಟಿಂದ ಹಿಡಿಯೋಕಾಯ್ತು. ಈಗ ನೋಡಿ ಏನೋ ಮಾಡಕ್ಕೆ.
ಜೊತೆ ರ್ಯಾಟ್ ಮಿಷ್ ಏನಾದರೂ ಹಾಕಿ ನೋಡಿ, ಸ್ವಲ್ಪ ಅವಾಯ್ಡ್ ಆದರೆ ಆಗುತ್ತೆ.
ಓಕೆ ಓಕೆ, ಅದೇ ಹಾಕ್ತೀನಿ ಗ್ಲೂ. ಓಕೆ ಓಕೆ, ನೋಡಿ, ಏನಾದ್ರು ನಿಮ್ಗೆ ಏನಾದರೂ ಕಾರ್ಗಳಿಲ್ಲ ನಿಯರೆಸ್ಟ್ ಗೊಟ್ಟಿಗೆರೆ ಅಲ್ವಾ ನಿಮ್ಮ location? Gottigere near by.
ಹಾಂ, Gottigere, Gottigere Anjanapura.
Okay, ಮನೆಗೆ ಹೋಗಿ ಏನಾದರೂ ಕಾಲ್ ಮಾಡಿದ್ರೆ ಇನ್ಸ್ಪೆಕ್ಷನ್ಗೆ ಹೋಗ್ತೀರಾ ನೀವು?
ಹಾಂ, ಹೋಗಿ ಚೆಕ್ ಮಾಡ್ತೀವಿ.
ಹೋಗ್ತೀರಲ್ಲ, ಸರಿ. ಏನಾದರೂ ಇವ್ರು ಕಾಲ್ ಮಾಡಿ, ನಂಬರ್ ಆ ಬೋರ್ಡಲ್ಲಿ ಆಲ್ರೆಡಿ ಇದೆ, ಬೋರ್ಡಲ್ಲಿರೋ ನಂಬರ್ ನಿಮ್ಮದೇ ಅಲ್ವಾ ಅದು? ಓಕೆ ಓಕೆ, ಆ ನಂಬರಿಗೆ ಕಾಲ್ ಮಾಡಿ, ಏನಾದ್ರು ಇದ್ರೆ ನಿಯರೆಸ್ಟ್ ಏನೋ ಇದ್ದರೆ ಇವ್ರು ಬರ್ತಾರೆ.
ಹ್ಞೂ, ನಮ್ಮದೇ ನಂಬರು.
Okay, thank you.